ಯೂಟ್ಯೂಬ್ ಇನ್ಸ್ಟಾಗ್ರಾಂ ಫೇಸ್ಬುಕ್ ಸೇರಿದಂತೆ ಇನ್ನಿತರ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕವೇ ಸ್ಟಾರ್ ಎನಿಸಿಕೊಂಡಿರುವ ಧಾರವಾಡದ ಕಾಜಾ ಶಿರಟ್ಟಿ ಉರ್ಫ್ ಮುಕಳೆಪ್ಪನ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದ್ದು ಮುಕಳೆಪ್ಪನ ವಿರುದ್ಧ ಬಜರಂಗ್ ದಳದ ಕಾರ್ಯಕರ್ತರು ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಹೌದು ಮುಕಳೆಪ್ಪ ಮೂಲತಃ ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು ಇವರು ಕೊಟ್ಟಿ ದಾಖಲೆ ಕೊಟ್ಟು ಹಿಂದೂ ಯುವತಿಯನ್ನು ವಿವಾಹವಾಗಿದ್ದಾನೆ ಈ ಬಗ್ಗೆ ಮುನಗೋಡ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಿಜಿಸ್ಟರ್ ಮಾಡಿಕೊಳ್ಳುವ ಮೂಲಕ ಮುಕ್ಳೆಪ್ಪ ವಿವಾಹವಾಗಿದ್ದಾನೆ ಎಂದು ಬಜರಂಗ ದಳದ ಕಾರ್ಯಕರ್ತರು ಆರೋಪಿಸಿದ್ದಾರೆ ಏಕಾಜ ಉರ್ಫ್ ಮುಖಳಪ್ಪ ಹಿಂದೂ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಅವರ ಜೊತೆ ವಿಡಿಯೋ ಮಾಡುತ್ತಾನೆ ಶಾರ್ಟ್ ವಿಡಿಯೋದಲ್ಲಿ ಹಿಂದೂ ಯುವತಿಯರು ಹಾಗೂ ಧರ್ಮಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ವಿಡಿಯೋ ಮಾಡುತ್ತಾನೆ ಕಳೆದ ಜೂನ್ ಐದರಂದು ದಾಖಲೆ ಕೊಟ್ಟು ಹಿಂದೂ ಯುವತಿಯನು ಏತ ವಿವಾಹವಾಗಿದ್ದು ಆತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇದೀಗ ಬಜರಂಗ್ ದಳದ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಠಾಣೆಗೆ ದೂರು ನೀಡಿದ್ದಾರೆ ಸದ್ಯ ಮುಕಳೆಪ್ಪ ವಿವಾಹವಾಗಿರುವ ಯುವತಿಯನ್ನು ಪೊಲೀಸರು ವಿಚಾರಣೆ ನಡೆಸಿದ್ದಾರೆ ಸದ್ಯಕ್ಕಂತೂ ಮುಕಳೆಪ್ಪನ ವಿರುದ್ಧ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಬಜರಂಗ್ ದಳದ ಕಾರ್ಯಕರ್ತರು ದೂರು ಕೊಟ್ಟಿದ್ದು ಇನ್ನು ಎಫ್ಐಆರ್ ದಾಖಲಾಗಿಲ್ಲ ಪೊಲೀಸರು ಈ ಬಗ್ಗೆ ವಿಚಾರಣೆ ನಡೆಸುತ್ತಿದ್ದಾರೆ ಹಿಂದೂ ಯುವತಿಯರನ್ನೇ ವಿಡಿಯೋದಲ್ಲಿ ಹಾಕಿಕೊಂಡು ಹಿಂದೂ ಧರ್ಮದ ಹಾಗೂ ಹಿಂದೂ ಆಚರಣೆಗಳನ್ನೇ ಟಾರ್ಗೆಟ್ ಮಾಡಿ ಮುಕಳೆಪ್ಪ ವಿಡಿಯೋಗಳನ್ನು ಮಾಡುತ್ತಿದ್ದು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಬಜರಂಗ್ ದಳದ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ ನಮಸ್ಕಾರ ನನ್ನ ಹೆಸರು ಕೃಷ್ಣ ಅಂತ ಹೇಳಿ ಒಂದು ಆರು ತಿಂಗಳ ಹಿಂದ್ಗಡೆನ ಅವ್ರ ಜೊತೆ ವಿಡಿಯೋ ಮಾಡುವಂಥ ಹುಡುಗನ ನನ್ಗೆ ಹೇಳಿದ್ದ ವಿಚಾರವನ್ನ ಇಲ್ಲ ಅಣ್ಣ ಹಿಂಗ ಮನೆಯೊಳಗೆ ಇರ್ತಾರ ಹುಡುಗರ ಬೇರೆ ಬೇರೆ ಊರಿಂದ ಹುಡುಗಿಯರ್ ಬರ್ತಾರ ಅವರೆಲ್ಲ ದುಡ್ಡುಗೋಸ್ಕರ ವಿಡಿಯೋ ಮಾಡ್ತಾರ ಅಂತ ಹೇಳಿ ಮುಕುಳಪ್ಪನ ಹೇಳ್ಕೊಂಡಿದ್ದ ಆಮೇಲೆ ವಿಡಿಯೋದಾಗ ನಾವು ಕಾಲ್ ಮಾಡಿ ಮಾತಾಡಿದಾಗ ನಮ್ಮ ಧಾರ್ಮಿಕ ಹಬ್ಬಗಳಿಗೆ ಅವನು ವಿಡಿಯೋ ಅಣ್ಣ ಕಾಮಿಡಿ ರೀತಿಯಿಂದ ಧಕ್ಕೆ ಮಾಡುವಂತದ್ದು ಒಂದು ಹುಡ್ಗಿರ್ ಹಾಕಿ ಕಟ್ಟಕ್ ಬಂದ್ಲಂದ್ರೆ ಕಟ್ಟಸ್ಕೋ ಬೇಡ ನಾನು ಇನ್ ಕಡೆ ಕಟ್ಟಿಸಿಕೊಳ್ಳಲ್ಲ ಅನ್ನೋ ರೀತಿ ಮಾತಾಡ್ತಾನೆ ಇಂಥವ್ರಿಗೆಲ್ಲ ನಮ್ಮ ಹಿಂದೂಗಳು ಸೋಶಿಯಲ್ ಮೀಡಿಯಾದಾಗ ಲೈಕ್ ಕಮೆಂಟು ಶೇರ್ ಮಾಡ್ತಾರೆ ನಮ್ಮ ಹಿಂದೂ ಕೆಲವೊಂದಿಷ್ಟು ಕಲಬೆರೆಕೆ ಮೆಟ್ಟಲೇ ಹೊಡಿಬೇಕು ಸೊ ಇಂಥವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಅದ ನಮ್ಮ ಹಿಂದೂ ಹುಡುಗಿನ ತೊಗೊಂಡೋಗಿ ಮದ್ವೆ ಆಗ್ಯಾನ ಮನ್ಯಾಗ ಆ ಹುಡ್ಗಿ ತಾಯಿಯವ್ರ ಜೊತೆ ನಿನ್ನೆ ನಾನು ಮಾತಾಡ್ದೆ ಅವ್ರ ತಾಯಿಯವ್ರು ಹೇಳ್ತಾರೆ ಇಲ್ಲ ರೀ ನಾನು ಅವರು ತಂದೆ ತಾಯಿ ಮನೆಗೆ ಬಂದಾಗ ನಾನು ಬ್ಯಾಡ ಅಂತ ಹೇಳಿ ಕಳಿಸಿದ್ದೆ ಆಮೇಲೆ ಅವಳು ನನ್ನ ಹತ್ರ ಸುಳ್ಳು ಹೇಳ್ಕೊಂಡು ಮುಂದೆ ನಾವ್ ಜೊತೆ ಹೋಗಲ್ಲ ಅಂತ ಹೇಳಿ ದಾಂಡೇಲಿ ಟ್ರಿಪ್ ಹೊಂದಿ ವಿಡಿಯೋ ಮಾಡಕ್ ಅಂತ ಹೇಳಿ ಮುನ್ಗೋಡ ಹೋಗಿ ಅಲ್ಲಿ ಫೇಕ್ ಯಾವ್ದೋ ಡಾಕ್ಯುಮೆಂಟ್ ಮಾಡಿಕೊಂಡು ಮದುವೆ ಇದು ಆರನೇ ತಿಂಗಳಾಗ ಐದನೇ ತಾರೀಕಿಗಣ ಎರಡ್ ಸಾವಿರದ ಇಪ್ಪತ್ತೈದ ಸೊ ನಮ್ಮ ಹಿಂದೂ ಹೆಣ್ಮಕ್ಳು ಈ ಲೆವೆಲ್ಗೆ ಹೋಗತ್ತಾರೋ ಅಥವಾ ಇವರ ಮೈಂಡ್ ಡೈವರ್ಟ್ ಮಾಡತ್ತಾರೋ ಅದು ನಮ್ಗೆ ಗೊತ್ತಿಲ್ಲ ಸೊ ಇದ್ರ ಬಗ್ಗೆ ಇನ್ನೂ ತನಿಖೆ ಆಗ್ಬೇಕಾ ಏನು ಫೇಕ್ ಡಾಕ್ಯುಮೆಂಟ್ ಗಳನ್ನ ಕೊಟ್ಟರಲ್ಲ ಅದ್ರ ಬಗ್ಗೆ ತನಿಖೆ ಆಗ್ಬೇಕ ಇದರಿಂದ ಯಾರ್ಯಾರ ಇವ್ರಿಗೆ ಸರ್ ಅವರು ಅದು ಮುನ್ಗೋಡದ ಅಡ್ರೆಸ್ ಕೊಟ್ಟಿದಾರಲ್ಲ ಸರ್ ಇವೊಂದು ಗಾಂಧಿ ಅಂತ ಅಂತೇಳಿ ಇವ್ರ ಇವ್ರದ್ದು ಹುಬ್ಬಳ್ಳಿ ಒಳಗೆ ಧಾರವಾಡದೊಳಗೆ ಸೊ ಇವ್ರು ಹಿಂದೆ ಯಾರ ಇವ್ರಿಗೆ ಯಾವ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದಾರೆ ಅವ್ರ ತಾಯಿಯವ್ರು ಹೇಳ್ಕೊಂಡ್ರೆ ನಿನ್ನೆ ಇಲ್ಲ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಾಕತ್ತಾರ ಅದರಿಂದ ನೀವು ಮಮ್ಮಿ ಸುಮ್ಮನಿರ ನೀ ಹೆದರ್ಬೇಡ ಅಂತ ಹೇಳಿ ಹೇಳ್ಕೊಂಡಿದ್ದ ನನ್ನ ಹತ್ರ ವಿಡಿಯೋ ರೆಕಾರ್ಡಿಂಗು ಐತಿ ನಾನು ಸೇಫ್ ಆಗಿ ಬೇರೆ ಕಡೆನೂ ಇಟ್ಟಿನಿ ನನ್ನ ಹತ್ರನೂ ಇಟ್ಕೊಂಡಿದ್ದೀನಿ ಸೊ ಇದರಿಂದ ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದಾರೆ ಅವರು ಇದರಿಂದ ಹಾಕ್ತಾರೆ ಅನ್ನೋದು ನನ್ನ ನನ್ನ ಗ್ಯಾರಂಟಿ ಐತಿ ಈಗ ಸ್ಟೇಷನ್ಗ ನಾನು ಲೇಟ್ ಆಗಿ ಬಂದೆ ಅಣ್ಣ ಇದ್ರೆ ಅವ್ರು ಮಾತಾಡಿದಾರಂತ ಸ್ಟೇಷನ್ ಹುಡುಗಿ ಒಪ್ಕೊಳತ್ತಿಲ್ಲ ಇಲ್ಲ ಹಿಂಗೆ ನಾ ಹುಡುಗನಿಂದ ಹೋಗ್ತೀನಿ ಆ ಹುಡುಗನ ಲವ್ ಮಾಡತ್ತೀನಿ ಅವನ ಮದುವೆ ಆಗ್ತೀನಿ ಅಂತ ಡೈರೆಕ್ಟ್ ಆಗಿ ಹೇಳ್ಕೊಳತ್ತ ಅವಳಗ ನಿಮ್ಗ ನೋಡಿದ್ರೆ ಗೊತ್ತಾಕತ್ತಣ ಈವಾಗ ಸಮಾಜ ಹೆಂಗೈತೆ ಅಂದ್ರೆ ಮೈಂಡ್ ವಾಶ್ ಮಾಡ್ತೈತನ ಹುಡುಗಿಯರ್ಗೆ ಯಾವುದೋ ಒಂದು ಜಾತಿ ಆಗಿರಲಿ ಯಾವುದೋ ಒಂದು ಧರ್ಮ ಆಗಿರಲಿ ಮೈಂಡ್ ವಾಶ್ ಮಾಡಿನ ಲವ್ ಮಾಡ್ತಾರೆ ನನ್ನ ಎಲ್ಲಾ ಹಿಂದೂ ಹೆಣ್ಣು ಮಕ್ಕಳಿಗೆ ಕೈ ಮುಗಿದು ಕಾಲು ಮುಗಿದ ಕೇಳ್ಕೊತೀನಿ ದಯವಿಟ್ಟು ನೀವು ಹುಷಾರಾಗಿರ್ರಿ ಯಾವುದೋ ಲೈಕ್ಸ್ ವ್ಯೂಸು ದುಡ್ಡು ಕೊಡ್ತಾರಂತ ಯಾರ ಹಿಂದೆ ಹೋಗಿ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ ಈ ವಿಡಿಯೋದಿಂದ ನಿಮ್ಗೆ ಏನು ಇದು ಸೋಶಿಯಲ್ ಮೀಡಿಯಾ ಟೆಕ್ನಾಲಜಿ ಭಾಳ ಹೊಲಸೈತಿ ಇದರೊಳಗೆ ಅಡಿಕ್ಟ್ ಆಗ್ಬೇಡ್ರಿ ಆಮೇಲೆ ಯಾರು ಕೂಡ ಇದರಿಂದ ಹೋಗಕ್ ಹೋಗ್ಬೇಡ್ರಿ ಇಂಥವ್ರು ಯಾರ ವಿಡಿಯೋ ಮಾಡಕ್ ಕರೆದ್ರೂ ಕೂಡ ಹೋಗ್ಬೇಡ್ರಿ ಕೃಷ್ಣಕುಮಾರ್ ಅಂತ ಹೇಳಿ ಇವತ್ತಿನ ದಿವಸ ಏನಾಗೈತಂದ್ರೆ ಇದು ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ಫಲ್ಸ್ ಆಗ್ಬಿಟ್ಟೈತಿ ಆಮೇಲೆ ಏನ್ ಮಾಡ್ತಿದಾರಂದ್ರೆ ಅಂದ್ರ ಇವ್ ಅನ್ನೋ ಹುಡುಗ ಅವ್ನ ಮುಕ್ಳಪ್ಪ ಅಂತೇನು ಸೋಷಿಯಲ್ ಮೀಡಿಯಾ ಅವನು ಏನು ಮಾಡ್ತಿದಾನ ಒಂದು ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಅವಹೇಳನಕಾರಿ ವಿಡಿಯೋಸ್ ಮಾಡ್ತಾ ಇದಾನ ಒಂದ್ ಏನೋ ಒಂದ್ ವಿಡಿಯೋ ಮಾಡನ್ ಮನ್ ಮನೆ ಮೂರು ಮಂದಿ ಜೊತೆ ಫಸ್ಟ್ ಅಂತ ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಕುಕ್ಮ ಹಾಕಿಕೊಂಡೆ ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ವಿಡಿಯೋಸ್ ಮಾಡೋದು ಆಮೇಲೆ ಮೊನ್ನೆ ಒಂದು ಗಣಪತಿ ಇದೆ ಕುಡುಗೆ ಇದು ಕುಡ್ಯಾಕ್ ಹೋಗ್ರಿ ಕುಡಿಯೋಕ ಪಟ್ಟಿ ಎತ್ತನ್ ಬರ್ರಿ ಅಂತ ಅವಳಕಾರಿ ನಮ್ಮ ಹಿಂದೂ ಧರ್ಮದ ಬಗ್ಗೆನ ಅವಳಕಾರಿ ಇಂಟೆನ್ಶಲಿ ವಿಡಿಯೋಸ್ ಮಾಡಾತ್ತಾನ ಆಮೇಲೆ ಒಂದು ಸೋಷಿಯಲ್ ಮೀಡಿಯಾದ ಬಿಡುದು ಇವತ್ತು ಇವ್ನ ಹೆಂಥಿತಿ ಮದುವೆ ಅದೆ ಇವನ್ ಹೆಂತಿ ಮದುವೆ ಅದೇ ಇಂಥವು ಇಂಥ ವೀಡಿಯೋಸ್ ಇದು ಹಿಂದೂ ಧರ್ಮದ ಭಾಳ ಧಕ್ಕೆ ಅಂತ ವಿಡಿಯೋಸ್ ಮಾಡತ್ತಾನ ಆಮೇಲೆ ಇದ್ರ ಬಗ್ಗೆ ಇದೇನು ಒಂದು ಯೂಟ್ಯೂಬ್ ಐತಲ್ಲ ಅದನ್ನು ಟೋಟಲಿ ಬ್ಯಾನ್ ಮಾಡಬೇಕು ಆಮೇಲೆ ಇಲ್ಲಿ ಏನು ನಡೈತೆ ಅಂದ್ರೆ ಹಿಂದೂ ಹುಡುಗಿಗೆ ಹಿಂದೂ ಅವ್ರ ಮನೆಗೆ ಕರ್ಕೊಂಡು ಹೋಗಿ ದಮ್ ಕೊಟ್ಟೆ ನಾವು ನಿಮಗೇನು ಹೇಳಿ ಇಲ್ಲ ಅಂದರೆ ನೀವು ಮದುವೆ ಆಗ್ಬೇಕು ಇಲ್ಲಾಂದ್ರೆ ಆಮೇಲೆ ಇದನ್ನ ಮಾಡ್ತೇವೆ ದಮ್ ಕೊಟ್ಟೆ ಅವ್ರ ಮನೆಯನ್ನೋರ್ಗೆ ಹೇಳಿ ಕರ್ಕೊಂಡು ಹುಡುಗಿಗೆ ಏನು ಹೇಳ ಹುಡುಗಿ ಏನು ಅಂದ್ರೆ ಮನ್ಯಾಗೆ ನಾವು ದಾಂಡೇಲಿ ಓಕೆ ಅಂತ ಹೇಳ್ರಿ ಇವರೆಲ್ಲ ಮುಂಡ್ಗೋಡು ಹೋಗಿ ಸಬ್ ರಜಿಸ್ಟರ್ ಮದುವೆ ಆಗ್ಯಾರ ಇದು ನೋಡ್ರಿ ಈ ಫೇಕ್ ಡಾಕ್ಯುಮೆಂಟ್ ಅಡ್ರೆಸ್ನು ಚೇಂಜ್ ಐತೆ ಅಡ್ರೆಸ್ ಏನೈತಿ ಗಾಂಧಿನಗರ ಮುಂಡಗೋಡ್ ಅಂತ ಐತಿ ಅವನು ರೆಸಿಡೆನ್ಸಿ ಇರುವುದು ಇಲ್ಲಿ ಇದ್ರಾಗ ಹುಬ್ಳಿ ಸಾರಿ ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ ಆ ರೂರಲ್ ಸ್ಟೇಷನ್ ಅಂಡರ್ ಬರ್ತೈತಿ ಆದ್ರೆ ಅಲ್ಲಂಗ್ ಮದುವೆ ಆದ್ರೆ ಹೆಂಗ್ ಫೇಕ್ ಡಾಕ್ಯುಮೆಂಟ್ ರೆಡಿ ಆಗ್ತಾ ಇವ್ ಇದು ಇಂಟೆನ್ಶನ್ ತೋರಿಸ್ತೈತಿ ಇದು ಲವ್ ಜಿ ತೋರಿಸ್ತದೆ ಏನ್ ತೋರಿಸ್ತೈತಿ ನಾವು ಕಂಪ್ಲೇಂಟ್ ಈಗ ಕಂಪ್ಲೇಂಟ್ ಅದ್ರ ಬಗ್ಗೆ ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಆಮೇಲೆ ಇಂಥ ಅವಹೇಳನಕಾರಿ ಹಿಂದೂ ಧರ್ಮಕ್ಕೆ ಏನೇನು ಹಾಕದನಲ್ಲ ಅಂತ ಒಂದು ಯೂಟ್ಯೂಬ್ ಬ್ಯಾನ್ ಆಗಬೇಕು ಹುಡುಗಿ ಆ ಹುಡುಗಿ ಏನು ಹೇಳ್ತಾಳಂದ್ರೆ ಅವ್ರು ಆಲ್ರೆಡಿ ಹೇಳ್ಬಿಟ್ರಂತೆ ನಾಲ್ಕು ಮಂದಿ ಮದಿ ಅಂತ ನಡೀತದಂತ ಹೇಳ್ತಾಳಾಕಿ ಅವನು ಹೇಳಾನಂತೆ ಅಷ್ಟು ಅದನ್ನು ಅಷ್ಟು ಮೈಂಡ್ ವಾಶ್ ಅಂದ್ರೆ ಏನಿದ್ರ ಅರ್ಥ ಸಿದ್ದರಾಮರಾಮ ಧಾರಾಬ್ರ ಇಲ್ಲ ಸಂಜೆ